ಶಾವಿಗೆ ಬಾತ್ನಂತಿರೋ ಗಡ್ಡ, ಮಾರುದ್ದ ಕೂದ್ಲು, ನೋಡೋಕೆ ಡಾಕು ಮಂಗಲ್ ಸಿಂಗ್ ಪಾಂಡೆ ಥರ ಇರೋ ಈ ಜುಟ್ಟು ಹೆಸರು ವೇಲ್ ಸತ್ರಿಯನ್. ನನ್ನ ಗೋಡನ್ನಲ್ಲಿರೋ ಅಷ್ಟು ಕೂದ್ಲು ಇವನ ತಲೆ ಮೇಲೆ ಇಲ್ಲ ಅಂತ ನಮ್ಮ ಸ್ಕ್ರಿಪ್ಟ್ ರೈಟರ್ ಬೈಕೊಂಡೆ ಈ ಸ್ಟೋರಿನ ಬರ್ದಿದ್ರು. ಇವನನ್ನ ಎಲ್ರು ವೇಲ್ ಅಂತಾನೆ ಕರೀತಾರೆ. ಇವನು ತಮಿಳುನಾಡಿನಲ್ಲಿ ಫೇಮಸ್ ಡೈರೆಕ್ಟರ್. ಆದ್ರೆ ಈ ಆಸಾಮಿ ಅದ್ಯಾವ ಸಿನಿಮಾ ಡೈರೆಕ್ಟ್ ಮಾಡಿದಾನೋ ಇವನಿಗೆ ಗೊತ್ತಿಲ್ಲ. ಆದ್ರೆ ಈ ಜುಟ್ಟು ಆಡಿದ ರಂಗಿನಾಟದ ಬಗ್ಗೆ ಕೇಳಿದ್ರೆ ನೀವು ಕೂಡ ಶಾಕ್ ಆಗೋದು ಗ್ಯಾರಂಟಿ. ಅಷ್ಟಕ್ಕೂ ಈ ಕಾಮುಕ ಡೈರೆಕ್ಟರ್ ವೇಲ್ನ ಕಾಮಕೇಳಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. ಈ ವೇಲ್ ಯಾವುದೋ ಒಂದು ತುಕಾಲಿ ಸಿನಿಮಾ ಮಾಡಿದ್ನಂತೆ. ನನಗೆ ಅಷ್ಟೇ ಅನುಭವ ಸಾಕು ಅಂತ ಒಂದು ಆಫೀಸ್ ಕೂಡ ಓಪನ್ ಮಾಡಿದ್ದ. ಇಪ್ಪತ್ಮೂರು ವರ್ಷದ ಜಯಜ್ಯೋತಿ ಅನ್ನೋ ಹುಡುಗಿ ಇವನ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ಲು. ಇವಳು ಕೇವಲ ಎಂಪ್ಲಾಯ್ ಅಷ್ಟೇ ಅಲ್ಲ, ವೇಲ್ನ ಕೀಪ್ ಕೂಡ ಆಗಿದ್ಲು. ಕಿಲಾಡಿ ವೇಲ್ ತಾನು ಡೈರೆಕ್ಟ್ ಮಾಡ್ತಿರೋ ಹೊಸ ಸಿನಿಮಾಗೆ ಹೀರೋಯಿನ್ಸ್ ಬೇಕು ಅಂತ ಇವಳ ಕೈಯಲ್ಲೇ ಆಡ್ ಕೊಡಿಸ್ತಿದ್ದ. ಫೋನ್ ನಂಬರ್ ಕೂಡ ಇವಳದ್ದೇ ಕೊಡ್ತಿದ್ದ. ಹೀರೋಯಿನ್ ಆಗ್ತೀನಿ ಅಂತ ಕನಸು ಕಟ್ಕೊಂಡು ಬರೋ ಹುಡುಗಿರನ್ನ ತನ್ನ ಬುಟ್ಟಿಗೆ ಹಾಕೊಳ್ತಿದ್ದ. ತನ್ನ ಆಫೀಸ್ನಲ್ಲಿ ಶೂಟಿಂಗ್ ಟ್ರೈನಿಂಗ್ ಅಂತ ಹೇಳಿ ನಾಟಕ ಶುರು ಮಾಡ್ತಿದ್ದ. ಶೂಟಿಂಗ್ ಟ್ರೈನಿಂಗ್ ಹೆಸರಲ್ಲಿ ರೊಮ್ಯಾಂಟಿಕ್ ಸೀನ್ ಕ್ರಿಯೇಟ್ ಮಾಡ್ತಿದ್ದ. ಬಳಿಕ ಎಕ್ಸ್ಪೋಸ್ ಸೀನ್ಗಳನ್ನ ಶೂಟ್ ಮಾಡ್ತಿದ್ದ. ಹುಡುಗಿರ ಮೇಲೆ ಬೀಳೋದು, ಹಗ್ ಮಾಡ್ಕೊಳ್ಳೋದು, ಲಿಪ್ಲಾಕ್ ಮಾಡೋದು ಮಾಡ್ತಾ ಅವರನ್ನ ಕಾಮ ಪ್ರಚೋದನೆಗೊಳಿಸ್ತಿದ್ದ. ಇವನು ಮಾಡಿದ್ದನ್ನೆಲ್ಲ ಮಾಡಿಸ್ಕೊಂಡು ಕಾಮಕ್ಕೆ ಸೈ ಅಂದವರನ್ನ ಇಟ್ಕೊಳ್ತಿದ್ದ. ಅಸಹ್ಯ ಪಟ್ಕೊಂಡು ಮಾತು ಕೇಳದವರನ್ನ ಇವರ ಟ್ರೈನಿಂಗ್ ಸೆಂಟರ್ನಿಂದ ಓಡಿಸ್ಬಿಡ್ತಿದ್ದ. ಯುವತಿಯರ ತಂದೆ ತಾಯಿ ಹತ್ರ ಮೊದಲೇ ಎಲ್ಲವನ್ನು ಹೇಳಿ ಪರ್ಮಿಷನ್ ತಗೊಳ್ತಿದ್ದ. ನಟನೆ ಅಂದ್ರೆ ಸುಮ್ನೆ ಅಲ್ಲ, ನವರಸಗಳನ್ನ ಸಮುದ್ರದ ಅಲೆಗಳಂತೆ ಹರಿಸ್ಬೇಕು, ಎಕ್ಸ್ಪೋಸ್ ಮಾಡಬೇಕು, ನಾವು ಹೇಳಿದ ಬಟ್ಟೆಗಳನ್ನೇ ಹಾಕೋಬೇಕು, ನಿಮಗೆ ಓಕೆ ಅಂದ್ರೆ ಮಾತ್ರ ಕಳಿಸಿ, ಇಲ್ಲ ಅಂದ್ರೆ ನಿಮ್ಮಿಷ್ಟ ಕರ್ಕೊಂಡು ಹೋಗ್ಬಿಡಿ ಅಂತ ನಾಜೂಕಾಗಿ ಹೇಳ್ತಿದ್ದ ಈ ನಯವಂಚಕ. ಈ ಜುಟ್ಟುನ ನೋಡಿದ್ರೆ ವರ್ಷವಾದ್ರೂ ಸ್ನಾನ ಮಾಡ್ಲಿಲ್ವೇನೋ ಅಂತ ಅನ್ಸುತ್ತೆ. ಆದ್ರೆ ಇವನ ನವರಂಗಿ ಆಟಗಳನ್ನ ನೋಡಿದ್ರೆ ಅಟ್ಟಾಡಿಸ್ಕೊಂಡು ಹೊಡಿಬೇಕು ಅಂತ ಅನ್ಸುತ್ತೆ. ಎಲ್ಲದಕ್ಕೂ ಓಕೆ, ನಾನು ಇಂಡಸ್ಟ್ರಿಲಿ ಬೆಳಿಬೇಕು ಅಂತ ಬರೋ ಹುಡುಗಿರ ಜೀವನವನ್ನೇ ಈ ಪಾಖಂಡಿ ಹಾಳು ಮಾಡ್ಬಿಡ್ತಿದ್ದ. ನಾನು ಹೇಳ್ದಂತೆ ಕೇಳಬೇಕು, ನನ್ನ ಜೊತೆ ಕೋಆಪರೇಟ್ ಮಾಡಿದ್ರೆ ನಿಮ್ಮನ್ನ ಒಂದೇ ವರ್ಷದಲ್ಲಿ ನಯನತಾರ ಪಕ್ಕದಲ್ಲಿ ನಿಲ್ಲಿಸ್ತೀನಿ, ದೊಡ್ಡ ದೊಡ್ಡ ಸ್ಟಾರ್ ಹೀರೋಗಳ ಜೊತೆ ಆಕ್ಟ್ ಮಾಡಿಸ್ತೀನಿ ಅಂತೆಲ್ಲ ಬಿಲ್ಡಪ್ ಕೊಡ್ತಿದ್ದ. ಆಕ್ಷನ್ ಕಟ್ ಅಂತ ಸೀನ್ ಹೇಳೋ ನೆಪದಲ್ಲಿ ಸಿಕ್ಕಿದ್ದೇ ಚಾನ್ಸ್ ಅಂತ ಎಲ್ಲಂದ್ರಲ್ಲಿ ಕೈ ಬಿಡ್ತಾ ಕರದಲ್ಲೇ ಕಾಮಸುಖವನ್ನ ಅನುಭವಿಸಿ ಬಿಡ್ತಿದ್ದ. ಹೀಗೆ ವೇಲ್ ಕೈ ಬಿಟ್ಟರು ಸುಮ್ಮನಿರ್ತಿದ್ದ ಹುಡುಗಿರನ್ನ ಹೊಗಳಿ ಅಟ್ಟಕ್ಕೇರಿಸ್ತಿದ್ದ. ನೀನು ಸಖತ್ತಾಗಿ ಆಕ್ಟ್ ಮಾಡ್ತಾ ಇದೀಯಾ, super, mind blowing, fabulous, fantastic ಅಂತೆಲ್ಲ ಹೇಳಿ ಹುಡುಗಿಯರನ್ನ ಉಬ್ಬಿಸ್ಬಿಡ್ತಿದ್ದ. ಮೊದಲೇ ಹೀರೋಯಿನ್ ಆಗ್ಬೇಕು ಅಂತ ಬರೋರಿಗೆ ಮಂಡಿಯಲ್ಲೇ ಮೆದುಳಿರುತ್ತೆ ಅನ್ನೋದು ಇವನಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಇವನು ಏನೇ ಮಾಡಿದ್ರು ಹುಡುಗಿರು ಸುಮ್ಮನಿರ್ತಿದ್ರು. ಹೀಗೆ ಬೆಳಗ್ಗೆ ಟ್ರೈನಿಂಗ್ ಕೊಟ್ಟವನು ಅದೇ ಟೈಮಲ್ಲಿ ರಾತ್ರಿ ಮಂಚದ ಸೀನ್ಗೆ ರೆಡಿಯಾಗು ಅಂತ ಹೇಳ್ತಿದ್ದ. ಇವನ ರಾತ್ರಿಯ ರಹಸ್ಯ ಸೀನ್ಗೆ ಒಪ್ಕೊಂಡವ್ರನ್ನ ಅಲ್ಲೇ ಇಟ್ಕೊಂಡು ಉಳಿದವರನ್ನ ಕಳಿಸಿ ಬಿಡ್ತಿದ್ದ. ದುರಂತ ಅಂದ್ರೆ ಇವನ ಕೀಪೆ ಇದಕ್ಕೆಲ್ಲ ಸಾಥ್ ಕೊಡ್ತಿದ್ಲು. ನೈಟ್ಗೆ ಏನ್ ವ್ಯವಸ್ಥೆ ಬೇಕೋ ಅದೆಲ್ಲವನ್ನ ಮುಂದೆ ನಿಂತು ಮಾಡ್ತಿದ್ಲು. ನಿನ್ನ ದೊಡ್ಡ ಹೀರೋಯಿನ್ ಮಾಡ್ತೀನಿ, ಸ್ಟಾರ್ ಮಾಡ್ತೀನಿ ಅಂತೆಲ್ಲ ಆಸೆ ತೋರಿಸಿ ಇವನ ಆಸೆಯನ್ನ ತೀರಿಸಿಕೊಂಡ್ಬಿಡ್ತಿದ್ದ. ಹೀಗೆ ಆಸೆ ತೀರಿಸಿಕೊಳ್ಳೋ ಭರದಲ್ಲಿ ಹದಿಹರೆಯದ ಹುಡುಗಿಯರ ಹಸಿ ಬಿಸಿ ಮೈನ ಹಿಂಡಿ ಮಧುವನ್ನ ಹೀರಿ ಬಿಡ್ತಿದ್ದ. ಹೀಗೆ ತನ್ನ ಜೊತೆ ಬೆತ್ತಲಾದವರಿಗೆ ಗೊತ್ತಾಗದಂತೆ ಈ ಕಾಮುಕ ವಿಡಿಯೋ ಕೂಡ ಮಾಡ್ಕೊಂಡು ಯಾವುದಕ್ಕೂ ಸೇಫ್ಟಿಗೆ ಇರ್ಲಿ ಅಂತ ಇಟ್ಕೊಂಡಿದ್ದ.
ಯಾಕಂದ್ರೆ ಫ್ಯೂಚರ್ ನಲ್ಲಿ ಯಾರಾದ್ರೂ ತಿರುಗಿ ಬಿದ್ರೆ ಇದೇ ವಿಡಿಯೋಗಳನ್ನ ತೋರಿಸಿ ಬಾಯಿ ಮುಚ್ಚಿಸೋಕೆ ಇವನು ಮೊದಲೇ ಕಾಮಾಯುಧವನ್ನ ರೆಡಿ ಮಾಡ್ಕೊಂಡಿದ್ದ. ಇವನು ಅದೆಷ್ಟು ಕಾಮಿ ಅಂದ್ರೆ ಮಾತಿನಲ್ಲೇ ಮರಳು ಮಾಡಿ ಹುಡುಗಿರನ್ನ ಬೆತ್ತಲು ಮಾಡಿ ಬಿಡ್ತಿದ್ದ. ಹೀರೋಯಿನ್ ಆದ್ರೆ ಸಾಕಪ್ಪ ಅಂತ ಬರ್ತಿದ್ದ ಕೆಲ ಹುಡುಗಿರು ಅವರಾಗೆ ಕಾಲೆತ್ ಬಿಡ್ತಿದ್ರು. ನಿಮಗೆ ಸ್ವಿಮ್ ಸೂಟ್ ಸೆಟ್ ಆಗುತ್ತೆ ಅಂತ ಕೆಲವರನ್ನ, ನೈಟ್ ರಿಹರ್ಸಲ್ ಅಂತ ಕೆಲವರನ್ನ, ನಿನ್ನ ಬಾಡಿ ಫಿಟ್ನೆಸ್ ನ ನೋಡ್ಬೇಕು, ನನ್ ಮುಂದೆ ಬೆತ್ತಲಾಗಿ ಎಕ್ಸ್ಪೋಸ್ ಮಾಡು ಅಂತ ಇನ್ನು ಕೆಲವರನ್ನ, ಹೀಗೆ ಒಂದು ನೆಪ ಹುಡುಕೊಂಡು ಹುಡುಗಿಯರ ಅಂಗಾಂಗಗಳನ್ನು ಮುಟ್ಟಿ ಅವರ ಮಾನವನ್ನ ಕಳೆದು ಬಿಡ್ತಿದ್ದ. ಹೀಗೆ ಇವನ ಕೈರುಚಿಗೆ ಸೋತವರ ಕನ್ಯಾಪೊರೆಯನ್ನ ಆ ರಾತ್ರಿ ಹರಿದು ಬಿಡ್ತಿದ್ದ ಈ ಮಾನಗೇಡಿ. ಇಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಏನಂದ್ರೆ ಉಂಡು ಹೋದ ಕೊಂಡು ಹೋದ ಅನ್ನೋ ಆಟ ಇವನದ್ದಾಗಿತ್ತು. ಹೀರೋಯಿನ್ ಆಗ್ಬೇಕು ಅಂತ ಬರೋ ಯುವತಿಯರ ಹತ್ರ ಮೂವತ್ತು ನಲವತ್ತು ಐವತ್ತು ಸಾವಿರ ಅಂತ ಫೀಸ್ ತಗೊಳ್ತಿದ್ದ. ಟ್ರೈನಿಂಗ್ ನಿಂದ ಶುರು ಮಾಡಿ ಕದ್ದು ಮುಚ್ಚಿ ನೀಲಿ ಸಿನಿಮಾ ಮಾಡೋವರೆಗೂ ಬರ್ತಿದ್ದ. ಹೀಗೆ ಒಂದು ಯುವತಿಗೆ ಸ್ಟಾರ್ ಹೀರೋಯಿನ್ ಮಾಡ್ತೀನಿ ಅಂತ ಆಸೆ ತೋರಿಸಿ swim suit, nighty, two piece ಅಂತ ಎಲ್ಲವನ್ನು ಹಾಕಿಸಿ ಟ್ರಯಲ್ ನೋಡಿದ್ದ. ಈ ರಾತ್ರಿ ನನ್ನ ಜೊತೆ ಮಲಗು, ನನ್ನ ಹೊಸ ಸಿನಿಮಾಗೆ ನೀನೇ ಹೀರೋಯಿನ್, ನೀನು ಓಕೆ ಅಂದ್ರೆ ನಾಳೆ ಬೆಳಗ್ಗೆನೆ ಮುಹೂರ್ತ, ನಿನ್ನ ಎದುರೇ ಫಸ್ಟ್ ಕ್ಲಾಪ್ ಮಾಡ್ತೀನಿ ಅಂತ ಹೇಳಿದ್ದ. ಆದ್ರೆ ಆ ಯುವತಿ ಅದಕ್ಕೆಲ್ಲ ಆಗಲ್ಲ, ಮೊದ್ಲು ಸಿನಿಮಾ ಶುರುವಾಗ್ಲಿ ಆಮೇಲೆ ಎಲ್ಲ ಅಂತ ಅಂದಿದ್ಲು. ಆದ್ರೆ ಈ ಜೊಲ್ಲುಬಾಕ ವೇಲ್ ಬಿಡ್ಬೇಕಲ್ಲ, ಒಂದು ರೇಪ್ ಸೀನ್ ಇದೆ ಅಂತ ಹೇಳಿ ಅವಳನ್ನ ಟ್ರೈನಿಂಗ್ ಕರೆದು ಅವಳನ್ನ ನಿಜಕ್ಕೂ ಬಲಾತ್ಕಾರ ಮಾಡಿ ತನ್ನ ಆಸೆಯನ್ನ ತೀರಿಸಿಕೊಂಡಿದ್ದ. ಇಲ್ಲಿಂದಲೇ ಇವನ ನಸೀಬು ಬದಲಾಗಿತ್ತು. ಸೀನ್ ಕಟ್ ಮಾಡಿದ್ರೆ ಬೆಳಗ್ಗೆ ಆ ಯುವತಿ ಪೊಲೀಸ್ ಸ್ಟೇಷನ್ ನಲ್ಲಿ ಕಣ್ಣೀರಿಡ್ತಾ ಕೂತಿದ್ಲು. ಪೊಲೀಸ್ ಸ್ಟೇಷನ್ಗೆ ಅಳ್ತಾ ಬಂದ ಆ ಯುವತಿ ವೇಲ್ ವಿರುದ್ಧ ತಿರುಗಿ ಬಿದ್ದಿದ್ಲು. ಅಲ್ಲೊಬ್ಬ ನೀಚ ಹುಡುಗಿರನ್ನ ಟ್ರ್ಯಾಪ್ ಮಾಡಿ ಅನುಭವಿಸ್ತಾ ಇದ್ದಾನೆ, ನನ್ನ ಮೇಲೂ ಅತ್ಯಾಚಾರ ಆಗಿದೆ, ದಯವಿಟ್ಟು ಅವನ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಆ ಯುವತಿ ಪೊಲೀಸರ ಹತ್ರ ಕೇಳ್ಕೊಂಡಿದ್ಲು. ಕೂಡ್ಲೆ ಅಲರ್ಟ್ ಆದ ಪೊಲೀಸರು ವೇಲ್ನ office cum training centre cum lodge ಮೇಲೆ ದಾಳಿ ಮಾಡಿದ್ರು. ಕಿರಾತಕ ವೇಲ್ ಪೊಲೀಸರು ಎಂಟ್ರಿ ಕೊಡ್ಬೋದು ಅಂತ ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ. ಇವತ್ತು ರಾತ್ರಿ ಯಾರ ಜೊತೆ ಫಸ್ಟ್ ನೈಟ್ ಸೀನ್ ಅಂತ ಯೋಚಿಸ್ತಿದ್ದ. ಆಗ್ಲೇ ಪೊಲೀಸರು ಇವನ ಮುಂದೆ ಬಂದು ನಿಂತಿದ್ರು. ಪೊಲೀಸರು ವೇಲ್ನ ಮೊಬೈಲ್, ಆಫೀಸ್ನಲ್ಲಿದ್ದ system, C D, pen drive, hard disk ಗಳನ್ನ ವಶಪಡಿಸಿಕೊಂಡಿದ್ರು. ಅದರಲ್ಲಿದ್ದ ಹುಡುಗಿರ ಬೆತ್ತಲೆ ಫೋಟೋಗಳು, ಇವನ ಜೊತೆಗಿನ ರಾಸಲೀಲೆಯ ವಿಡಿಯೋಗಳನ್ನ ನೋಡಿ ಪೊಲೀಸರೇ ಒಂದು ಸೆಕೆಂಡ್ ದಂಗಾಗಿ ಹೋಗಿದ್ರು. ಯಾಕಂದ್ರೆ ಒಬ್ರಲ್ಲ ಇಬ್ರಲ್ಲ ಅಂತ ಬರೋಬ್ಬರಿ ಮುನ್ನೂರು ಯುವತಿಯರ ಜೊತೆ ವೇಲ್ ಮಂಚದಾಟ ಆಡಿದ್ದ. ಸಾವಿರಾರು ಅರೆಬೆತ್ತಲೆ ಫೋಟೋಗಳು ಇವನ ಕೃತ್ಯಕ್ಕೆ ಸಾಕ್ಷಿ ಹೇಳ್ತಿದ್ವು. ಹುಡುಗಿರು ಬಟ್ಟೆ ಬದಲಿಸೋದ್ರಿಂದ ಹಿಡಿದು ಕಾಲು ಅಗಲಿಸೋವರೆಗೂ ಎಲ್ಲಾ ರೀತಿಯ ವಿಡಿಯೋಗಳು ಇವನ ಹಾರ್ಡ್ ಡಿಸ್ಕ್ ಅಲ್ಲಿದ್ವು. ದುರಂತ ಅಂದ್ರೆ ಒಬ್ಬಳು ಯುವತಿಯನ್ನ ಆಕೆ ತಾಯಿ ಮುಂದೆನೆ ಅರೆಬೆತ್ತಲಾಗಿ ನಿಲ್ಲಿಸಿದ್ದ. ದೊಡ್ಡ ದೊಡ್ಡ ಹೀರೋಯಿನ್ಗಳ ಹೆಸರು ಹೇಳಿ ಅವರು ಹೀಗೆ ಮಾಡೋದು ಅಂತ ಆಕೆ ತಾಯಿ ಮುಂದೆನೆ ಸೀನ್ನ ರಿಹರ್ಸಲ್ ಮಾಡಿದ್ದ. ಆ ವಿಡಿಯೋ ನೋಡಿದ ಪೊಲೀಸರು ಅಲ್ಲೇ ವೇಲ್ನ ಕಪಾಳಕ್ಕೆ ಬಾರಿಸಿದ್ರು. ಅಲ್ಲದೆ ಇವನು ಹೇಳಿದ್ದನ್ನೆಲ್ಲ ಕೇಳಬೇಕು, ಇಂತಹ ಬಟ್ಟೆಗಳನ್ನೇ ಹಾಕೋಬೇಕು, ಇವನು ಏನೇ ಹೇಳಿದ್ರು ಮಾಡೋಕೆ ರೆಡಿ ಇರಬೇಕು ಅಂತ ಯುವತಿಯರನ್ನು ಒಪ್ಪಿಸೋ ಕೆಲಸ ಇವನ ಕೀಪ್ ಜಯಜ್ಯೋತಿ ಮಾಡ್ತಿದ್ಲು ಅನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿತ್ತು. ಆಗ ಅವಳನ್ನು ಅರೆಸ್ಟ್ ಮಾಡಿ ಪೊಲೀಸರು ಇಬ್ರು ಒಳಗೆ ಕ್ರೈಮ್ ಸೀನ್ ಬರೀರಿ ಅಂತ ಜೈಲಿಗೆ ಕಳಿಸಿದ್ರು. ಆದ್ರೆ ಕೆಲ ದಿನದಲ್ಲೇ ಜಯಜ್ಯೋತಿ ಬೇಲ್ ಮೇಲೆ ಹೊರಗೆ ಬಂದಿದ್ಲು.
ಈ ವೇಲ್ ಸರಿಸುಮಾರು ಮುನ್ನೂರು ಯುವತಿಯರ ಜೊತೆ ರಾಸಲೀಲೆ ನಡೆಸಿದ್ದ. ಅಲ್ಲದೆ ಮದುವೆ ಆಗಿರೋ ಮಹಿಳೆಯರ ಬಾಳಲ್ಲೂ ಆಟವಾಡಿದ್ದ. ತಾನೊಬ್ಬ ಡೈರೆಕ್ಟರ್ ಅಂತೆಲ್ಲ ಬಿಲ್ಡಪ್ ಕೊಟ್ಟಿದ್ದ. ಆದ್ರೆ ಪೊಲೀಸರ ಮುಂದೆ ನಾನು ಡೈರೆಕ್ಟರ್ ಅಲ್ಲ, ಯಾವುದೋ ಒಂದು ಸಿನಿಮಾಗೆ ಅಸಿಸ್ಟೆಂಟ್ ಆಗಿದ್ದೆ, ಹೀರೋಯಿನ್ ಆಗ್ಬೇಕು ಅಂತ ಬರೋರೆ ನನ್ನ ಬಂಡವಾಳ, ಅವರ ಹತ್ರ ಹಣ ತಗೊಂಡು ಆಕ್ಟಿಂಗ್ ನೆಪದಲ್ಲಿ ನನ್ನ ತೀಟೆ ತೀರಿಸ್ಕೊಳ್ತಿದ್ದೆ ಅನ್ನೋದನ್ನ ಇವನು ಸ್ಪಷ್ಟವಾಗಿ ಹೇಳಿದ್ದ. ಅಲ್ಲದೆ ಆಕ್ಟಿಂಗ್ ಹೇಳಿಕೊಡೋಕೆ ಟ್ರೈನಿಂಗ್ ಆಫೀಸ್ನ ತೆಗೆದಿದ್ದ ವೇಲ್ ಅಶ್ಲೀಲ ಫೋಟೋಶೂಟ್, ನೀಲಿ ಸಿನಿಮಾಗಳನ್ನ ಮಾಡ್ತಾ ಯುವತಿಯರನ್ನ ಅನುಭವಿಸ್ತಾ ಪೈಶಾಚಿಕ ಆನಂದವನ್ನ ಅನುಭವಿಸ್ತಿದ್ದ. ದುಡ್ಡು ಅವರದ್ದೇ, ದೇಹಾನೂ ಅವರದ್ದೇ, ಸುಖ ಮಾತ್ರ ಇವನದ್ದಾಗಿತ್ತು. ಹೀಗೆ ಆರು ವರ್ಷಗಳಿಂದ ಕಿಲಾಡಿ ತನ್ನ ಕಾಮದಾಟ ನಡೆಸಿ ಅದೆಷ್ಟೋ ಕನ್ಯೆಯರ ಕನ್ಯತ್ವವನ್ನೇ ಕಳೆದು ಬಿಟ್ಟಿದ್ದ. ಈ ಪ್ರಕರಣ ಬಯಲಾಗ್ತಿದ್ದಂತೆ ಅರವತ್ತಕ್ಕೂ ಹೆಚ್ಚು ಯುವತಿಯರು ನಾವು ಮೋಸ ಹೋಗಿದ್ದೀವಿ, ನಮ್ಮ ಮೇಲೂ ಅತ್ಯಾಚಾರ ಆಗಿದೆ, ನಮಗೂ ಮೋಸ ಮಾಡಿದಾನೆ ಅಂತ ಆಗ ಬಂದು ಪೊಲೀಸ್ ಸ್ಟೇಷನ್ನಲ್ಲಿ ಕೂತಿದ್ರು. ಎಂಬತ್ತು ಪರ್ಸೆಂಟ್ ಯುವತಿಯರು ಕಂಪ್ಲೇಂಟ್ ಕೊಡೋಕೆ ಮುಂದೆ ಬಂದಿದ್ರು. ಆದ್ರೆ ಇಷ್ಟೆಲ್ಲ ಹೇಳು ತಿನ್ನೋ ಕೆಲಸ ಮಾಡಿದ್ದ ಕ್ರಿಮಿ ಮಾಡಿದ್ದ ಒಂದೇ ಒಂದು ಒಳ್ಳೆ ಕೆಲಸ ಅಂದ್ರೆ ಯಾವೊಬ್ಬ ಯುವತಿಯ ಫೋಟೋ ಆಗ್ಲಿ ವಿಡಿಯೋ ಆಗ್ಲಿ ಸೋಷಿಯಲ್ ಮೀಡಿಯಾ ಹಾಗೂ ಅಶ್ಲೀಲ ವೆಬ್ಸೈಟ್ಗಳಲ್ಲಿ ಹಾಕಿರ್ಲಿಲ್ಲ, ಹಣಕ್ಕಾಗಿ ಮಾರಿಕೊಂಡಿರ್ಲಿಲ್ಲ. ಒಂದ್ ವೇಳೆ ಇವನ ಹತ್ರ ಇದ್ದ ಸಾವಿರಾರು ಫೋಟೋ ಹಾಗೂ ವಿಡಿಯೋಗಳನ್ನ ಇವನು ಮಾರ್ಕೊಂಡಿದ್ದಿದ್ರೆ ಕೋಟಿ ಕೋಟಿ ಕುಳ ಆಗ್ಬಿಡ್ತಿದ್ದ. ಆದ್ರೆ ಹಾಗೆ ಮಾಡದೇ ಇದ್ದಿದ್ರಿಂದ ಮುನ್ನೂರು ಯುವತಿಯರ ಭವಿಷ್ಯ ಹಾಗೂ ಮಾನ ಇವತ್ತು ಬೀದಿಗೆ ಬೀಳೋದು ತಪ್ಪಿದೆ. ಇನ್ನು ಇವತ್ತಿನ ವಾಸ್ತವದಲ್ಲಿ ಹೇಳೋದಾದ್ರೆ ಸಿನಿಮಾ ಕ್ಷೇತ್ರ ಒಂದು ಸತ್ತ ಕಳೇಬರ. ಈಗಿನ ನಮ್ಮ ಕನ್ನಡ ಹೀರೋಗಳು ತೆವಲಿಗಷ್ಟೇ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಬೇರೆ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದ್ರೆ ನಮ್ಮಲ್ಲಿ ಇನ್ನೂ ಅದೇ ಮಚ್ಚು ಕೊಚ್ಚು ಬಿಚ್ಚು ಅನ್ನೋ ಹೊಲಸು ಸಿನಿಮಾಗಳೇ ಬರ್ತಿರೋದು ನೋಡಿದ್ರೆ ನಿಜಕ್ಕೂ ವಾಕರಿಕೆ ಬರುತ್ತೆ. ಅದರಲ್ಲೂ ರೆಸಾರ್ಟು, ಫಾರ್ಮ್ ಹೌಸ್ಗಳು, ಹೋಟೆಲ್ ಅಂತ ನಮ್ಮ ಹೀರೋಗಳಿಗೆ ಬಿಸ್ನೆಸ್ ಮೇಲೆ ಇರೋ ಇಂಟ್ರೆಸ್ಟ್ ಥಿಯೇಟರ್ ಕಟ್ಸೋದ್ರ ಮೇಲೆ ಇಲ್ಲ. ಕನ್ನಡದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಬಂದ ಒಬ್ಬೇ ಒಬ್ಬ ಹೀರೋ ಕೂಡ ಒಂದೇ ಒಂದು ಥಿಯೇಟರ್ನ ಕಟ್ಸೋ ಗೋಜಿಗೆ ಹೋಗಿಲ್ಲ. ಥಿಯೇಟರ್ಗಳನ್ನ ಕಟ್ಸೋದಿರ್ಲಿ, ಕೊನೆ ಪಕ್ಷ ಇವರ ಯೋಗ್ಯತೆಗೆ ಹಳೆ ಥಿಯೇಟರ್ಗಳನ್ನ ಹೊಡೆದು ಹಾಕಿದ್ರು ಯಾಕೆ ಅಂತ ಕೇಳೋ ಉಸಾಬರಿಗೂ ಇವರು ಹೋಗಿಲ್ಲ. ಕೊನೆಯದಾಗಿ ಹೇಳೋದಾದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೆಚ್ಚು ದಿನ ಉಳಿಯೋದಿಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಆಯಸ್ಸು ಕಡಿಮೆ ಅನ್ನೋದು ಇತ್ತೀಚೆಗೆ ಬರ್ತಿರೋ ಸಿನಿಮಾಗಳು ಹಾಗೂ ಒಂದೊಂದೇ ಕಾಣೆಯಾಗ್ತಿರೋ ಥಿಯೇಟರ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಈ ಮಾತನ್ನ ನಾವು ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಕನ್ನಡದಲ್ಲೂ ಅದರಲ್ಲೂ ಕನ್ನಡ ಇಂಡಸ್ಟ್ರಿಯಲ್ಲೂ ವೇಲ್ನಂತ ಅದೆಷ್ಟೋ ಲೋಫರ್ಗಳಿದ್ದಾರೆ. ತಾನೊಬ್ಬ ಸ್ಟಾರ್ ಆಗ್ಬೇಕು ಅಂತ ಆಸೆಯಿಂದ ಬರೋರು ಇಂಥವರ ಕೈಗೆ ಸಿಕ್ಕಿ ತಮ್ಮ ಭವಿಷ್ಯದ ಜೊತೆಗೆ ಮಾನವನ್ನು ಕಳ್ಕೊಂಡಿರೋ ಅದೆಷ್ಟೋ ಉದಾಹರಣೆಗಳಿವೆ. ಹೀಗಾಗಿ ಉಳಿಗಾಲವಿಲ್ಲದ ಇಂತಹ ಇಂಡಸ್ಟ್ರಿಯನ್ನ ನಂಬಿಕೊಂಡು ಬರೋದಕ್ಕೂ ಮೊದಲು ಯಾವುದಕ್ಕೂ ಒಂದು ಸಲ ಯೋಚನೆ ಮಾಡಿ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.